ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು. ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆಯನ್ನ ಈ ಬಾರಿ ಬರುವ 20 ಏನು ನಡೀತಾ ಇದೆ, ಹಿಂದೂ ಶ್ರದ್ಧಾ ಕೇಂದ್ರಗಳನ್ನು ಗುರಿಯಾಗಿಟ್ಟುಕೊಂಡು ಇವತ್ತು ಹಿಂದೂ.
ನಿಮ್ಮ ಹೆಸರು?
ಭೋಜರಾಜ್, ಪುರಸಭಾ ಸದಸ್ಯರು. ಈ ಬಾರಿಯ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು. ಒಂದು ತರೀಕೆರೆಯ ನಾಗರಿಕ ಬಂಧುಗಳೇ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ನಾಗರಿಕ ಬಂಧುಗಳೇ, 8ನೇ ವರ್ಷದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆಯನ್ನು ಈ ಬಾರಿ ಬರುವ 27ನೇ ತಾರೀಕಿಂದ ಪ್ರತಿಷ್ಠಾಪನೆಯನ್ನು ಮಾಡಿ 3ನೇ ತಾರೀಕು ಭವ್ಯವಾದ ಶೋಭಾಯಾತ್ರೆಯೊಂದಿಗೆ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ತರೀಕೆರೆಯ ರಾಜಬೀದಿಗಳಲ್ಲಿ ಸಂಘಟನೆ ಕಡೆಯಿಂದ ಹಮ್ಮಿಕೊಂಡಿದ್ದೇವೆ. ಇವತ್ತು ಆ ನಿಮಿತ್ತ ಧ್ವಜ ಪೂಜೆಯನ್ನು ಮತ್ತು ಗೋಪೂಜೆಯನ್ನು ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡೋದ್ರ ಮೂಲಕ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಉತ್ತುಂಗವಾದ ಯಶಸ್ಸು ಸಿಗಲಿ ಅನ್ನಕ್ಕಂತಹ ಹಿನ್ನೆಲೆ ಒಳಗೆ ಇವತ್ತು ನಾವು ಧ್ವಜ ಪೂಜೆಯನ್ನು ಪ್ರಾರಂಭ ಮಾಡಿ ಧ್ವಜವನ್ನು ನೆಟ್ಟಿದ್ದೇವೆ. ಹಾಗೆ ಎಲ್ಲ ನಮ್ಮ ಹಿಂದೂಗಳ ಒಂದು ದೈವಿ ಸ್ಥಾನ ಆಗಿರ್ತಕ್ಕಂಥ ಗೋಮಾತೆಯನ್ನು ಪೂಜೆ ಮಾಡಿ ಒಂದು ನಮ್ಮೆಲ್ಲ ವಿಘ್ನಗಳಿಗೆ ವಿಘ್ನಗಳು ಯಾವುದೇ ರೀತಿ ಬರದೇ ಇರಲಿ, ಕಾರ್ಯಕ್ರಮ ಅತ್ಯಂತ ಶಾಂತಿಯುತವಾಗಿ, ಭವ್ಯವಾಗಿ, ಯಶಸ್ಸಾಗಿ ನಡಿಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ತರೀಕೆರೆ ಪಟ್ಟಣದ ಮತ್ತು ತರೀಕೆರೆ ತಾಲೂಕಿನ ಎಲ್ಲ ಹಿಂದೂ ಮಹಾಜನತೆಯಲ್ಲಿ ಕೈ ಜೋಡಿಸಿ ವಿನಂತಿಯನ್ನು ಮಾಡಿದ್ದೇವೆ. ಈ ಬಾರಿ ಬಹುಶಃ ಇತ್ತೀಚಿನ ಕೆಲವು ಘಟನಾವಳಿಗಳು ಏನು ನಡೀತಾ ಇದೆ, ಹಿಂದೂ ಶ್ರದ್ಧಾ ಕೇಂದ್ರಗಳನ್ನು ಗುರಿಯಾಗಿಟ್ಟುಕೊಂಡು ಇವತ್ತು ಹಿಂದೂ ಧರ್ಮವನ್ನು ಪ್ರತಿ ಬಾರಿಗೂ ಇಂಚಿಂಚು ಹಿಂದೂ ಧರ್ಮದ ಒಂದು ಅವಹೇಳನವನ್ನು ಮಾಡ್ತಕ್ಕಂಥ ಬಾಹ್ಯ ಷಡ್ಯಂತ್ರಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ಹಿನ್ನೆಲೆ ಒಳಗೆ ಹಿಂದೂ ಸಮಾಜ ಗಟ್ಟಿಯಾಗಿ ಎದ್ದು ನಿಲ್ಲಬೇಕು ಅಂತಕ್ಕಂಥ ವಿನಂತಿಯ ಮೇರೆಗೆ ಈ ಬಾರಿಯ ಗಣೇಶೋತ್ಸವವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲ ಹಿಂದೂ ಪರ ಸಂಘಟನೆಗಳು ನಿಶ್ಚಯವನ್ನು ಮಾಡಿದ್ದೇವೆ. ಹೀಗಾಗಿ ಈ ನಿಶ್ಚಯದಂತೆ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಲಿಕ್ಕೆ ಕಟ್ಟಿಬದ್ಧರಾಗಿದ್ದೇವೆ.
ಅಂದರೆ ಸರ್, ಜಿಲ್ಲಾಡಳಿತದಿಂದ ಏನಾದರೂ ಅಪೇಕ್ಷಣೆ ಇದೆಯಾ, ಈ ರೀತಿ ಅನುಮತಿಯನ್ನು ಮಾಡಬೇಕು?
ಜಿಲ್ಲಾಡಳಿತ ಈ ಹಿಂದಿನ ಏನು ಎಲ್ಲ ಬಾರಿ ಸಹಕಾರ ಕೊಟ್ಕೊಂಡು ಬಂದಿದೆ, ಆ ರೀತಿಯ ಸಹಕಾರವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಏನು ಗಣೇಶೋತ್ಸವಕ್ಕೆ ನೂರಾರು ನಿರ್ಬಂಧಗಳನ್ನು ಏರ್ತಕ್ಕಂಥ ಪ್ರಯತ್ನಗಳನ್ನು ಜಿಲ್ಲಾಡಳಿತ ಮಾಡಬಾರ್ದು. ಏನು ಬಹುಸಂಖ್ಯಾತ ಹಿಂದೂ ಧರ್ಮೀಯರ ಭಾವನೆಗಳ ಜೊತೆ ಜಿಲ್ಲಾಡಳಿತ ನಿಲ್ಲಬೇಕು ಅಂತಕ್ಕಂಥ ವಿನಂತಿಯನ್ನು ಜಿಲ್ಲಾಡಳಿತಕ್ಕೆ ನಾವು ಮಾಡ್ಲಿಕ್ಕೆ ಬಯಸ್ತೇವೆ.
ಭಾರತ್ ಮಾತಾ ಕಿ.